ಎಲ್ಲರಿಗೂ ನಮಸ್ಕಾರ. GURUKUL EDUCATION YouTube ಚಾನಲ್ಗೆ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, 6ನೇ ತರಗತಿಯ ಗಣಿತದ ಭಾಗ 2ರ ಘಟಕ 6 ಸುತ್ತಳತೆ ಮತ್ತು ವಿಸ್ತೀರ್ಣ ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆತ್ಮೀಯರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆದುಕೊಳ್ಳಬಹುದು. ಬನ್ನಿ, let start. ಕಂಡು ಹಿಡಿಯಿರಿ. ಮೊದಲನೇ ಪ್ರಶ್ನೆ ನೋಡ್ರಿ, ಬಿಟ್ಟಿರುವ ಪದಗಳನ್ನು ಕಂಡುಹಿಡಿಯಿರಿ. ಏನು ಕೊಟ್ಟಿದ್ದಾನೆ? ಆಯತದ ಸುತ್ತಳತೆ ಎಷ್ಟೈತಿ? 14 ಸೆಂಟಿಮೀಟರ್ ಐತಿ, ಅಗಲ 2 ಸೆಂಟಿಮೀಟರ್ ಐತಿ, ಉದ್ದ ಗೊತ್ತಿಲ್ಲ. ಆಯತದ ಸುತ್ತಳತೆಯನ್ನು ಕಂಡುಹಿಡಿಯುವಂಥ ಸೂತ್ರ 2 ಗುಂಡ್ಲೆ ಉದ್ದ ಪ್ಲಸ್ ಅಗಲ. ಇಲ್ಲಿ ನೋಡ್ರಿ, ಆಯತದ ಸುತ್ತಳತೆ ಎಷ್ಟೈತಿ? 14 ಸೆಂಟಿಮೀಟರ್ ಇದೆ. ಎರಡನ್ನು ಎರಡರಲ್ಲಿ ಬರೆದ್ರಿ, ಏನು ಗೊತ್ತಿಲ್ಲ ಅದನ್ನು ಎಕ್ಸ್ ಅಂತೇಳಿ ಬರ್ಕೋಬೇಕು. ಅಗಲ ಗೊತ್ತಿದೆ, ಹಾಗಾಗಿ ಅದನ್ನು 2 ಸೆಂಟಿಮೀಟರ್ ಅಂತೇಳಿ ಬರೆದ್ರಿ. ಇಲ್ಲಿ ನೋಡ್ರಿ, ಇದು ಇಲ್ಲಿ ಈ ಎರಡನ್ನು 14ರೊಂದಿಗೆ ಭಾಗಿಸ್ಬೇಕು. ಇಲ್ಲಿ ಎಕ್ಸ್ ಪ್ಲಸ್ 2 ಅನ್ನು ಅದೇ ರೀತಿ ಉಳಿಸ್ಕೋಬೇಕು. ಎರಡ ಒಂದಲೇ ಎರಡ ಏಳೇ, ಏಳು is equal to x plus 2. ಇಲ್ಲಿ ಪ್ಲಸ್ ಐತಿ, ಅದೇ ಈ ಕಡೆ ಬತ್ತಂದ್ರೆ ಇದು ಮೈನಸ್ ಆಗಿಬಿಡ್ತೈತಿ, ವ್ಯವಕಲನ ಚಿಹ್ನೆ ಆಗಿಬಿಡ್ತೈತಿ. 7 ಮೈನಸ್ 2 is equal to x. ಏಳರಲ್ಲಿ 2 ಹೋದರೆ 5 ಉಳಿತು, ಹಾಗಾಗಿ ಎಕ್ಸ್ನ ಬೆಲೆ ಎಷ್ಟಾಯಿತು? 5 ಆಯಿತು. ಉದ್ದ is equal to 5 centimetre. ಅದೇ ರೀತಿ ಚೌಕದ ಸುತ್ತಳತೆಯನ್ನು ಕಂಡುಹಿಡಿಯುವಂಥ ಸೂತ್ರ ನೋಡ್ರಿ. ಚೌಕದ ಸುತ್ತಳತೆ ಕಂಡುಹಿಡಿರಿ ಅಂದರು. ಚೌಕದ ಸುತ್ತಳತೆ 20 ಸೆಂಟಿಮೀಟರ್ ಐತಿ, ಬಾಹುವಿನ ಉದ್ದ ಗೊತ್ತಿಲ್ಲ. ಹಾಗಾಗಿ ಚೌಕದ ಸುತ್ತಳತೆ is equal to 4 into 4 ಗುಣಿಸು ಬಾಹುವಿನ ಉದ್ದ. ಚೌಕದ ಸುತ್ತಳತೆ 20 ಸೆಂಟಿಮೀಟರ್ ಐತಿ, ಬಾಹುವಿನ ಉದ್ದ ಗೊತ್ತಿಲ್ಲ, ಏನು ಗೊತ್ತಿಲ್ಲ ಅದನ್ನು ಎಕ್ಸ್ ಅಂತೇಳಿ ಬರ್ಕೋಬೇಕು. 20 ಈ 4ಅನ್ನು 20ರೊಂದಿಗೆ ಭಾಗಿಸಬೇಕು, ಹಾಗಾಗಿ ಎಕ್ಸ್ನ ಬೆಲೆ ನಮಗೆ ಸಿಗ್ತೈತಿ. ಆಗ ನಾವೇನು ಮಾಡಬೇಕು? ನಾಲ್ಕು ಒಂದಲೇ ನಾಲ್ಕು ಐದಲೇ, ಹೌದಾ? ನಾಲ್ಕು ಒಂದಲೇ ನಾಲ್ಕು ಐದಲೇ 20 ಆಗ್ತೈತಿ. ಹಾಗಾಗಿ ಎಕ್ಸ್ನ ಬೆಲೆ ಎಷ್ಟು ಬಂತಿಲ್ಲಿ? 5. 5 is equal to x ಅಂದರೆ ಅದೇ ಏನಾಗ್ತೈತಿ? ಬಾಹುವಿನ ಉದ್ದ ಎಕ್ಸ್ is equal to 5 centimetre. ಆಯತದ ಉದ್ದ, ಆಯತದ ಸುತ್ತಳತೆ ಕೊಟ್ಟಾರ ಇಲ್ಲಿ ನೋಡ್ರಿ, 12 ಮೀಟರ, ಉದ್ದ 2 ಮೀಟರ್ ಐತಿ, ಅಗಲ ಗೊತ್ತಿಲ್ಲ. ಮೊದಲನೇ ಪ್ರಶ್ನೆ ಏನು ಕೊಟ್ಟಿದ್ರು? ಉದ್ದ ಗೊತ್ತಿಲ್ಲ ಆಯಿತು, ಅಗಲ ಗೊತ್ತಿತ್ತು. ಅದೇ ಸೇಮ್ ನಾವೇನು ಮಾಡಬೇಕು? ಸೂತ್ರವನ್ನು ಅನ್ವಯಿಸಬೇಕು. ಇಲ್ಲಿ ನೋಡ್ರಿ, ಆಯತದ ಸುತ್ತಳತೆ is equal to 2 ಗುಣಿಸು ಉದ್ದ ಪ್ಲಸ್ ಅಗಲ. ಇಲ್ಲಿ 12, ಆಯತದ ಸುತ್ತಳತೆ ಎಷ್ಟೈತಿ? 12 ಮೀಟರ್ ಐತಿ. ಉದ್ದ ಗೊತ್ತಿಲ್ಲ, ಅದನ್ನು ಉದ್ದ ಗೊತ್ತಿದೆ, ಅದನ್ನು 3 ಅಂತೇಳಿ ಬರ್ಕೋಬೇಕು, 3 ಮೀಟ್ರ. ಆನಂತರ ಅಗಲ ಎಕ್ಸ್ ಅಂತೇಳಿ ಬರ್ಕೋಬೇಕು. ಇಲ್ಲಿ ಎರಡಿದೆಲ್ಲ ಇದನ್ನು 12ರೊಂದಿಗೆ ಭಾಗಿಸ್ಬೇಕು. 3 ಪ್ಲಸ್ ಎಕ್ಸನ್ನು ಅದೇ ರೀತಿಯಾಗಿ ಇಡಬೇಕು. ಎರಡು ಒಂದಲೇ ಎರಡು ಆರ್ಲೆ, ಆರ್ is equal to 6 is equal to 3 plus x ಅಂದಂಗೆ. ಓಕೆ, ಇಲ್ಲಿ ಪ್ಲಸ್ ಐತಿ, ಇಲ್ಲಿ ಸಂಕಲನ ಕೂಡಿಸು ಚಿಹ್ನೆ ಐತಿ, ಈ ಕಡೆ ಬತ್ತಂದ್ರೆ ವ್ಯವಕಲನ ಚಿಹ್ನೆ ಬಿಡ್ತೈತಿ. ಅಂದರೆ ಕಳೆಯುವ ಚಿಹ್ನೆ ಆಗಿಬಿಡುತ್ತೆ. 6 ಮೈನಸ್ 3 is equal to ಎಷ್ಟು ಆಗ್ತೈತಿ? 6 ಮೈನಸ್ 3 is equal to X ಅಂತಂದರೆ 6ರಲ್ಲಿ 3 ಆದ್ರೆ 3 ಉಳ್ಕೋತೈತಿ. ಹಾಗಾಗಿ 3 is equal to X ಅಂದರೆ ಆಯತದ ಅಗಲ ಎಷ್ಟೈತಿ? 3 ಮೀಟರ್. ಪ್ರಶ್ನೆ 2, ಬಾಹುಗಳ ಉದ್ದ 5 ಸೆಂಟಿಮೀಟರ್ ಮತ್ತು 3 ಸೆಂಟಿಮೀಟರ್ ಇರುವ ಒಂದು ಆಯತವನ್ನು ತಂತಿಯ ತುಂಡು ಬಳಸಿ ತಯಾರಿಸಿ ಮಾಡ್ಯಾರು. ಏನು ಮಾಡ್ಯಾರು? ಒಂದು ಬಾಹುಗಳ ಉದ್ದ 5 ಸೆಂಟಿಮೀಟರ್ ಐತಿ, ಮತ್ತೊಂದು 3 ಸೆಂಟಿಮೀಟರ್ ಇರುವಂಥ ಒಂದು ಆಯತವನ್ನು ತಂತಿಯ ತುಂಡು ಬಳಸಿ ತಯಾರು ಮಾಡ್ಯಾರು. ತಂತಿಯನ್ನು ನೇರಗೊಳಿಸಿದ ನಂತರ ಚೌಕ ರೂಪಕ್ಕೆ ಭಾಗಿಸಿದಾಗ ಚೌಕದ ಬಾಹುವಿನ ಉದ್ದ ಎಷ್ಟು ಇರ್ತೈತೆ ಅನ್ನೋದನ್ನು ಕಂಡುಹಿಡಿ ಅಂತಾರೆ. ನೋಡ್ರಿ, ಬಾಹುವಿನ ಉದ್ದ 5 ಸೆಂಟಿಮೀಟರ್ ಮತ್ತು 3 ಸೆಂಟಿಮೀಟರ್ ಒಂದು ಆಯತವನ್ನು ತಂತಿಯ ತುಂಡು ಬಳಸಿ ಮೊದಲು ಆಯತವನ್ನು ಮಾಡ್ಯಾರು. ಅದೇ ತಂತಿಯನ್ನು ನೇರಗೊಳಿಸಿ ನಂತರ ಚೌಕದ ರೂಪಕ್ಕೆ ಭಾಗಿಸಿದಾಗ ಚೌಕದ ಬಾಹುವಿನ ಉದ್ದ ಎಷ್ಟು ಇರ್ತೈತೆ ಅನ್ನೋದು ಕಂಡುಹಿಡ್ರಿ ಅಂತಾರೆ. ಇಲ್ಲಿ ನೋಡ್ರಿ, ಆಯತದ ಸುತ್ತಳತೆ is equal to 2 ಗುಣಿಸು ಉದ್ದ ಪ್ಲಸ್ ಅಗಲ. ಉದ್ದನೂ ಕೊಟ್ಟರು ಅಗಲನೂ ಕೊಟ್ಟರು. ಹಾಗಾಗಿ ನಮಗೆ ಇಲ್ಲಿ ಕಂಡು ಹಿಡಿಬೇಕಾಗಿದ್ದೇನು? ಆಯತದ ಸುತ್ತಳತೆ ಎಷ್ಟೈತೆ ಅನ್ನೋದನ್ನು ಕಂಡು ಹಿಡ್ಕೋಬೇಕು, ಹೌದಾ? ಇಲ್ಲಿ ನೋಡ್ರಿ, 2ಕ್ಕೆ 2, ಉದ್ದ ಎಷ್ಟಿದೆ? 5 ಸೆಂಟಿಮೀಟರ್ ಇದೆ, ಅಗಲ 3 ಸೆಂಟಿಮೀಟರ್ ಇದೆ. ಓಕೆ, 5 ಪ್ಲಸ್ 3 ಕೂಡಿಸಿದಾಗ 8 ಆತತಿ. ಈ 8 2ರೊಂದಿಗೆ ಗುಣಿಸಿದಾಗ 2 8 16 ಆಗಿಬಿಡ್ತೈತೆ. ಹಾಗಾಗಿ ಆಯತಾಕಾರದ ತಂತಿಯನ್ನು ಚೌಕದ ರೂಪಕ್ಕೆ ಭಾಗಿಸಲಾಗಿದೆ. ಅದೇ ರೀತಿ ನೋಡ್ರಿ, ಚೌಕದ ಸುತ್ತಳತೆ ಏನಾದೈತೆ ನೋಡ್ರಿ, ಚೌಕದ ಸುತ್ತಳತೆ is equal to 4 ಗುಣಿಸು ಬಾಹು. ಚೌಕದ ಸುತ್ತಳತೆ ಎಷ್ಟೈತಿ? 16 ಸೆಂಟಿಮೀಟರ್ ನಿಮಗೆ ಸಿಕ್ತು, ಹೌದಾ? ಅದೇ ರೀತಿ 4 ಗುಣಿಸು ಬಾಹು ಅಂದ್ರೆ 4x. ಈ 4 ಇದ್ದದ್ದು 16ರೊಂದಿಗೆ ಭಾಗಿಸಿದಾಗ 4 ಒಂದ್ಲೆ 4 ಒಂದ್ಲೆ 4 ನಾಲ್ಕಲೆ, ಎಕ್ಸ್ನ ಬೆಲೆ ಎಷ್ಟು ಬರ್ತೈತಿ ಇಲ್ಲಿ? 4 ಬರ್ತದೆ. ಚೌಕದ ಬಾಹುವಿನ ಉದ್ದ 4 ಸೆಂಟಿಮೀಟರ್ ಆಗಿರುತ್ತದೆ. ಮಕ್ಕಳೇ, ಮೂರನೇ ಪ್ರಶ್ನೆಯನ್ನು ನೋಡಿ. ಒಂದು ತ್ರಿಭುಜದ ಸುತ್ತಳತೆ 55 ಸೆಂಟಿಮೀಟರ್ ಆಗಿದ್ದು ಅದರ ಎರಡು ಬಾಹುಗಳ ಉದ್ದವು ಕ್ರಮವಾಗಿ 20 ಸೆಂಟಿಮೀಟರ್ ಐತಿ ಮತ್ತು ಇನ್ನೊಂದು 14 ಸೆಂಟಿಮೀಟರ್ ಆದ್ರೆ ಮೂರನೇ ಬಾಹುವಿನ ಉದ್ದ ಕಂಡುಹಿಡಿಯಿರಿ ಅಂದರು. ಒಂದು ತ್ರಿಭುಜವನ್ನು ತಗೋಬೇಕು, ಹೌದಾ? ಇಲ್ಲಿ ನೋಡ್ರಿ, ತ್ರಿಭುಜದ ಸುತ್ತಳತೆಯನ್ನು ಕೊಟ್ಟರು, ಅದೆಷ್ಟೈತಿ? 55 ಸೆಂಟಿಮೀಟರ್ ಐತಿ. ತ್ರಿಭುಜದ ಸುತ್ತಳತೆ is equal to ಮೂರೂ ಬಾಹುಗಳ ಉದ್ದದ ಮೊತ್ತ. ತ್ರಿಭುಜದ ಸುತ್ತಳತೆ ಯಾವುದಕ್ಕೆ ಸಮ ಆಗಿರ್ತೈತಿ ಅಂದ್ರೆ ಮೂರೂ ಬಾಹುಗಳ ಉದ್ದದ ಮೊತ್ತಕ್ಕೆ ಸಮ ಆಗಿರ್ತೈತಿ, ಹೌದಾ? ಹಾಗಾಗಿ ನೋಡ್ರಿ, ಇಲ್ಲಿ ತ್ರಿಭುಜದ ಸುತ್ತಳತೆ 55 ಸೆಂಟಿಮೀಟರ್ ಆದ್ರೆ ಮೂರು ಬಾಹುಗಳಂದ್ರೆ ಒಂದು 20 ಸೆಂಟಿಮೀಟರ್ ಐತಿ, ಒಂದು 14 ಸೆಂಟಿಮೀಟರ್ ಐತಿ, ಇನ್ನೊಂದು ಬಾಹುವಿನ ಬೆಲೆ ನಮಗೆ ಗೊತ್ತಿಲ್ಲ. ಆ ಗೊತ್ತಿರ್ಲಾರ್ದಾಗಿ ನಿಮಗೆ ಈಗಾಗಲೇ ಹೇಳೀನಿ, ಯಾವುದು ಗೊತ್ತಿಲ್ಲನ ಅದನ್ನು ಏನಂತ ಹೇಳಿ ತೊಗೋಬೇಕು ನಾವು? ಎಕ್ಸ್ ಅಂತ ಹೇಳಿ ತೊಗೋಬೇಕು. ಹಾಗಾಗಿ ತ್ರಿಭುಜದ ಸುತ್ತಳತೆ 55 ಸೆಂಟಿಮೀಟರ್ ಆದ್ರೆ ಇಲ್ಲಿ ಎರಡು ಬೆಲೆಗಳು ಗೊತ್ತದಾವು, ಇನ್ನೊಂದು ಬೆಲೆ ಗೊತ್ತಿಲ್ಲ. ಹಾಗಾಗಿ 20 ಪ್ಲಸ್ 14 ಎಷ್ಟಾತಿ? 34 ಆತತಿ. ಪ್ಲಸ್ ಪ್ಲಸ್ ಇಟ್ರಿ, ಎಕ್ಸ್ಕ್ಕೆ ಎಕ್ಸ್ ಬೆಲೆ ಬರೆದ್ರಿ. ಆ ನಂತರ ಇಲ್ಲಿ 55 ಐತಿ, 55 is equal to 34 plus X ಐತಿ. 55ರಲ್ಲಿ ಇಲ್ಲಿ ಪ್ಲಸ್ ಐತಿ, ಈ ಕಡೆ ಹೋದ್ರೆ ಮೈನಸ್ ಐತಿ. 55ರಲ್ಲಿ 34 ಹೋದ್ರೆ ಎಷ್ಟು ಉಳಿತು?
ಅದೇ ಎಕ್ಸ್ನ ಬೆಲೆ ನಮಗೆ ಸಿಗ್ತೈತಿ. 55ರ 34 ಆದ್ರೆ 21 ಸಿಗ್ತೈತಿ. ಅದೇ ಎಕ್ಸ್ನ ಬೆಲೆ. ಮೂರನೇ ಬಾಹುವಿನ ಉದ್ದ ಎಷ್ಟು ಆಗ್ತೈತಿ? ಅದು ಎಕ್ಸ್ is equal to 21 centimetre ಆಯಿತು. ಪ್ರಶ್ನೆ 4, 150 ಮೀಟರ್ ಉದ್ದ ಮತ್ತು 120 ಮೀಟರ್ ಅಗಲವಿರುವ ಒಂದು ಆಯತಾಕಾರದ ಉದ್ಯಾನವನಕ್ಕೆ ಬೇಲಿಯನ್ನು ಹಾಕಲಿಕ್ಕೆ ಪ್ರತಿ ಮೀಟರ್ಗೆ 40 ರೂರಂತೆ ಎಷ್ಟು ವೆಚ್ಚವಾಗ್ತದೆ ಅಂದರು? ಒಂದು ಏನೈತಿ, ಒಂದು ಆಯತಾಕಾರ ಇರುವಂಥ ಒಂದು ಉದ್ಯಾನವನ ಐತಿ, ಅದಕ್ಕೆ ಬೇಲಿ ಹಾಕಬೇಕಾಯ್ತು, ಅಂದರೆ ಗೇಟ್. ಬೇಲಿ ಹಾಕಬೇಕಾದಾಗ ಅದ್ರ ಉದ್ದ ಎಷ್ಟೈತಿ? 150 ಮೀಟ್ರ್ ಐತಿ, ಅಗಲ 120 ಮೀಟ್ರ್ ಐತಿ. ಹಾಗಾದರೆ ಪ್ರತಿ ಮೀಟ್ರಿಗೆ ಎಷ್ಟು ಖರ್ಚಾಗ್ತೈತಿ ಅಂದ್ರೆ 40 ಮೀಟ್ರ್ ಖರ್ಚಾಗ್ತೈತಿ. ಹಾಗಾದರೆ ಒಟ್ಟು ಬೇಲಿಗೆ ಅಂದರೆ ಒಟ್ಟು ಆ ಬೇಲಿ ಹಾಕಲಿಕ್ಕೆ ಎಷ್ಟು ಖರ್ಚಾಗ್ತೈತಿ ಅನ್ನೋದನ್ನು ಕೇಳ್ಯಾರ. ಮೊದಲಿಗೆ ನಮಗೆ ಏನು ಗೊತ್ತಿರಬೇಕು? ಆಯತದ ಉದ್ದ ಗೊತ್ತೈತಿ, ಎಷ್ಟೈತಿ? 150 ಮೀಟ್ರ್ ಐತಿ, ಅಗಲ 120 ಐತಿ. ಆಯತದ ಸುತ್ತಳತೆ ಎಷ್ಟೈತಿ? ಆಯತದ ಸುತ್ತಳತೆ ಕಂಡುಹಿಡಿಯುವಂಥ ಸೂತ್ರ ಯಾವುದು? ಆಯತದ ಸುತ್ತಳತೆ is equal to 2 ಉದ್ದ ಪ್ಲಸ್ 2 ಗುಣಿಸು ಉದ್ದ ಪ್ಲಸ್ ಅಗಲ. 2 ಉದ್ದ ಎಷ್ಟೈತಿ? 150 ಮೀಟ್ರ್ ಐತಿ. ಅದೇ ರೀತಿ ಅಗಲ ಎಷ್ಟೈತಿ? 120 ಮೀಟ್ರ್ ಐತಿ. 2 ಗುಣಿಸು 150 ಪ್ಲಸ್ 120 270 ಐತಿ. ಇದನ್ನು 2ರಿಂದ ಗುಣಿಸಿದಾಗ 2 0 0, 2 7 14, 2 2 4 ಪ್ಲಸ್ 1 540 ಮೀಟರ್ ಆಗ್ತೈತಿ. ಅದೇ ರೀತಿ ಇಲ್ಲಿ ಏನು ಕೊಟ್ಟರು? ಪ್ರತಿ ಮೀಟ್ರಿಗೆ 40ರಂತೆ ವೆಚ್ಚ ಆಗ್ತೈತಿ ಅಂದ್ರೆ ಒಂದು ಮೀಟ್ರ್ ತಯಾರು ಮಾಡ್ಲಿಕ್ಕೆ 40 ರೂಪಾಯಿ ಖರ್ಚು ಆಗ್ತೈತಿ ಅಂದ್ರೆ. ಹಾಗಾಗಿ ಉದ್ಯಾನವನಕ್ಕೆ ಬೇಲಿ ಹಾಕಲಿಕ್ಕೆ ಎಷ್ಟು ಖರ್ಚಾಗ್ತೈತಿ ಅಂದ್ರೆ ನೋಡ್ರಿ, ಪ್ರತಿ ಮೀಟ್ರಿಗೆ 40 ರೂರಂತೆ ಉದ್ಯಾನವನಕ್ಕೆ ಬೇಲಿ ಹಾಕಲು ತಗುಲುವ ವೆಚ್ಚ 540 ಗುಣಿಸು 40 ಅಂದ್ರೆ ಎಷ್ಟಾಯ್ತು ನೋಡ್ರಿ. ಓಕೆ, 21,600 ರೂಪಾಯಿಗಳು. 21,600 ರೂಪಾಯಿಗಳು ಒಟ್ಟು ಬೇಲಿಯನ್ನು ಹಾಕಲಿಕ್ಕೆ, ಉದ್ಯಾನವನಕ್ಕೆ ಬೇಲಿ ಹಾಕಲಿಕ್ಕೆ ತಗುಲುವಂಥ ಒಟ್ಟು ಖರ್ಚು ಎಷ್ಟೈತೆ ಅಂದ್ರೆ 21,600 ರೂಪಾಯಿಗಳು. ಒಂದು ದಾರದ ತುಂಡಿನ ಉದ್ದ 36 ಸೆಂಟಿಮೀಟರ್ ಇದೆ. ಇದನ್ನು ಎ ಒಂದು ಚೌಕ, ಬಿ ಎಲ್ಲ ಬಾಹುಗಳು ಸಮ ಉದ್ದವಿರುವ ಒಂದು ತ್ರಿಭುಜ, ಸಿ ಎಲ್ಲ ಬಾಹುಗಳು ಸಮ ಉದ್ದವಿರುವ ಒಂದು ಷಡ್ಭುಜಾಕೃತಿ, 6 ಬಾಹುಗಳಿಂದ ಆವೃತವಾದ ಆಕೃತಿಯನ್ನು ಉಂಟು ಮಾಡಲು ಬಳಸಿದಾಗ ಪ್ರತಿ ಬಾಹುವಿನ ಉದ್ದ ಎಷ್ಟು ಇರುತ್ತದೆ ಅಂದರು. ಈಗ ಮೊದಲಿಗೆ ಒಂದು ಚೌಕದ ಬಗ್ಗೆ ಕುರಿತು ನೋಡಬೇಕಾದಾಗ ಚೌಕದ ಸುತ್ತಳತೆಯನ್ನು ಕಂಡುಹಿಡಿಯುವಂಥ ಸೂತ್ರ ಯಾವುದು? ಚೌಕದ ಸುತ್ತಳತೆ is equal to 4 ಗುಣಿಸು ಬಾಹು. ಚೌಕದ ಸುತ್ತಳತೆ ಎಷ್ಟೈತಿ? ಈಗಾಗಲೇ ನೋಡ್ರಿ, ಒಂದು ದಾರದ ತುಂಡಿನ ಉದ್ದ ಅಂದ್ರನ ಚೌಕದ ಸುತ್ತಳತೆ ಅದು 36 ಸೆಂಟಿಮೀಟರ್ ಐತಿ ಅಂದಾರ, ಹೌದಾ? 36 is equal to 4 ಗುಣಿಸು ಎಕ್ಸ್. 36 4 36ರಿಂದ 4ನ್ನು ಭಾಗಿಸಿದಾಗ ನಮಗೆ ಬಾಹುವಿನ ಉದ್ದ ಸಿಗ್ತೈತಿ, ಅದು ಎಕ್ಸ್ ಆಗಿರಲಿ. 4 ಒಂದ್ಲೆ 4 ಒಂಬತ್ತಲೆ, ಎಕ್ಸ್ನ ಬೆಲೆ ಎಷ್ಟಾಗ್ತೈತಿ? 9 ಆಗ್ತೈತಿ. ಬಾಹುವಿನ ಉದ್ದ ಎಷ್ಟಾಗ್ತೈತಿ? 9 ಸೆಂಟಿಮೀಟರ್ ಆಗಿರ್ತೈತಿ. ಓಕೆ, ಸೊ ಇದು ಬಾಹುವಿನ ಒಂದು ಚೌಕ ಕಂಡುಹಿಡಿದ್ರಿ.
ನೆಕ್ಸ್ಟ್ ನೋಡ್ರಿ, ಎಲ್ಲ ಬಾಹುಗಳು ಸಮ ಉದ್ದವಿರುವ ಒಂದು ತ್ರಿಭುಜ ಸಮಬಾಹು ತ್ರಿಭುಜದ ಸುತ್ತಳತೆ is equal to ಸಮಬಾಹು ತ್ರಿಭುಜದ ಎಲ್ಲ ತ್ರಿಭುಜದ ಸಮಬಾಹು ತ್ರಿಭುಜ ಸುತ್ತಳತೆಯನ್ನು ಕಂಡುಹಿಡಿಯುವಂಥದ್ದು 3 ಗುಣಿಸು ಬಾಹು. ಸಮಬಾಹು ತ್ರಿಭುಜ ಸುತ್ತಳತೆ ಎಷ್ಟೈತಿ? 36 ಸೆಂಟಿಮೀಟರ್ ಐತಿ. Is equal to 3 ಗುಣಿಸು ಎಕ್ಸ್ ಅಂದ್ರೆ 36ನ್ನು 3ರಿಂದ ಭಾಗಿಸಿದಾಗ ಎಕ್ಸ್ನ ಬೆಲೆ ಸಿಗ್ತೈತಿ. ಹಾಗಾಗಿ 3 ಒಂದಲೇ 3 ಹನ್ನೆರಡಲೆ. ಓಕೆ, ಹಾಗಾಗಿ ಎಕ್ಸ್ನ ಬೆಲೆ ಎಷ್ಟಾಯಿತು? 12 ಆಯಿತು. ಬಾಹುವಿನ ಉದ್ದ 12 ಸೆಂಟಿಮೀಟರ್ ಆಯಿತು. ಸಿ ನೋಡ್ರಿ, ಎಲ್ಲ ಬಾಹುಗಳು ಸಮ ಉದ್ದವಿರುವ ಒಂದು ಷಡ್ಭುಜಾಕೃತಿ. ಷಡ್ಭುಜಾಕೃತಿಯ ಸುತ್ತಳತೆ ಎಷ್ಟಾಗಿರ್ತೈತಿ? 6 ಗುಣಿಸು ಷಟ್ ಅಂದ್ರೆ ಎಷ್ಟು? ಷಡ್ಭುಜ ಅಂದ್ರೆ 6 ಬಾಹುಗಳಿರುವಂಥದ್ದು. 6 ಬಾಹು, 6 ಇಂಟು ಬಾಹು. ಷಡ್ಭುಜಾಕೃತಿಯ ಸುತ್ತಳತೆ 36, 6 ಗುಣಿಸು ಎಕ್ಸ್ ಅಂದಂಗೆ 36ನ್ನು 6ರಿಂದ ಭಾಗಿಸಿದಾಗ ಎಕ್ಸ್ನ ಬೆಲೆ ಸಿಗ್ತೈತಿ. ಅದನ್ನು ನೋಡ್ರಿ, 6 ಒಂದಲೇ 6 ಆರ್ಲೆ. ಹಾಗಾಗಿ ಎಕ್ಸ್ನ ಬೆಲೆ ಎಷ್ಟಾಯಿತು? 6 ಆಯಿತು. ಎಲ್ಲ ಬಾಹುಗಳು ಸಮ ಉದ್ದವಿರುವ ಒಂದು ಷಡ್ಭುಜಾಕೃತಿಯ ಬಾಹುವಿನ ಉದ್ದ ಎಷ್ಟಾಯಿತು? 6 ಸೆಂಟಿಮೀಟರ್ಸ್ ದೊರೆತು. ಇನ್ನು ಪ್ರಶ್ನೆ ಸಂಖ್ಯೆ 7 ನೋಡ್ರಿ. ಒಬ್ಬ ರೈತನ ಬಳಿ 230 ಮೀಟರ್ ಉದ್ದ ಮತ್ತು 160 ಮೀಟರ್ ಅಗಲ ಇರುವ ಆಯತಾಕಾರದ ಜಮೀನು ಐತಿ. ಚಿತ್ರದಲ್ಲಿ ತೋರಿಸಿರುವಂತೆ ಜಮೀನಿಗೆ 3 ಸುತ್ತು ಬೇಲಿ ಹಾಕಲು ಅವನು ಬಯಸ್ತಾನಂತ ಹೇಳ್ತಾರೆ ನೋಡ್ರಿ. ಎಷ್ಟು? 3 ಸುತ್ತು ಬೇಲಿ ಹಾಕಲು ಅವನು ಬಯಸುತ್ತಾನೆ. ಅವಶ್ಯವಿರುವ ಒಟ್ಟು ಉದ್ದ ಎಷ್ಟಂದ್ರೆ ಉದ್ದ ನೋಡ್ರಿ, ರೈತನ ಬಳಿ 230 ಮೀಟರ್ ಉದ್ದ ಐತಿ, 160 ಮೀಟರ್ ಅಗಲ ಐತಿ. ಆಯತಾಕಾರದ ಜಮೀನಿನ ಉದ್ದ 230 ಆದ್ರೆ ಅಗಲ ಎಷ್ಟೈತಿ? 160 ಮೀಟರ್ ಐತಿ. ಜಮೀನಿನ ಸುತ್ತಳತೆ ನೋಡ್ರಿ, 2 ಗುಣಿಸು ಉದ್ದ ಪ್ಲಸ್ ಅಗಲ. 2 ಗುಣಿಸು ಉದ್ದ ಎಷ್ಟೈತಿ? 230 ಐತಿ, ಅಗಲ 160 ಐತಿ. 230 ಪ್ಲಸ್ 160 ಅಂದ್ರೆ ಎಷ್ಟಾತ್ರಿ? ಇವೆರಡನ್ನು ಕೂಡಿಸಿದಾಗ 390 ಆದತಿ. ಹೌದಾ? 2 ಗುಣಿಸು 390 ಮಾಡಿದ್ರೆ 780 ಮೀಟ್ರ್ ಆದತಿ. ಅವ ಏನಂದನು? 3 ಸುತ್ತು ಬೇಲಿ ಹಾಕಲು ಅವಶ್ಯವಿರುವ ಹಗ್ಗ ಅಂದನು. 780 ಗುಣಿಸು 3 ಮಾಡಿದಾಗ ಅಲ್ಲಿ ದೊರೆಯುವಂಥ ಉತ್ತರ ಎಷ್ಟಾಗಿರ್ತೈತಿ? 2340 ಮೀಟರ್.